ಕಾಶ್ಮೀರ ಕೈವಶಕ್ಕೆ ಲಷ್ಕರ್ ಉಗ್ರ ಸಂಘಟನೆ ಡೆಡ್ ಲೈನ್ ಅನ್ನ ಕೊಟ್ಟಿದೆ. 2026ರ ಫೆಬ್ರವರಿ 2ರ ಒಳಗೆ ಕಾಶ್ಮೀರ ಕೈವಶ. ಕಾಶ್ಮೀರವನ್ನ ಶುದ್ಧ ಭೂಮಿ ಮಾಡುವ ಪಣವನ್ನ ತೊಟ್ಟಿದ್ದಾರೆ ಉಗ್ರರು. lashkar-e-taiba ಉಗ್ರ ಸಂಘಟನೆಯಿಂದ ಶಪಥ ಮಾಡಲಾಗಿದೆ. LET ಉಪಮುಖ್ಯಸ್ಥ ಸೈಫುಲ್ಲಾ ಕಸೂರಿ ವಾರ್ನಿಂಗ್.
भाइयों, कश्मीर बहुत जल्द इंशाअल्लाह इंशाअल्लाह ला इलाहा इल्लल्लाह का कश्मीर बनने वाला है, बहुत जल्द बनने वाला है। मैं मिंबर रसूल पे बात कह रहा हूं, मैं अला वजह बसीरा ये बात अर्ज कर रहा हूं, बहुत जल्द आप देखेंगे इंशाअल्लाह कश्मीर ला इलाहा इल्लल्लाह की जागीर बनेगी, कश्मीर ला इलाहा इल्लल्लाह की जागीर बनेगी। मैं आपको अपने रब पर एतमाद करते हुए ये बात कहता हूं, जब 2 फरवरी 2026 आएगा, अगला साल आएगा, अगला रमजान आएगा, मेरे चकदरा के भाइयों, मालाकंड के साथियों, यकीन से कहता हूं, एक साल बाद आपको कश्मीर में भी नक्शे धारे बदले हुए नजर आएंगे। अल्लाह तबारक तआला हमें अपना मुजाहिदाना, सिपाहियाना, बेबाकाना किरदार अदा करने की तौफीक अता फरमाए और खड़े होने की तौफीक अता फरमाए।
ಭಾರತದ ಮೇಲೆ ದಾಳಿಯನ್ನ ಹೆಚ್ಚಿಸುವ ಎಚ್ಚರಿಕೆಯನ್ನ ನೀಡಿದ ಲಷ್ಕರ್. ಕಾಶ್ಮೀರದಲ್ಲಿ ಮುಜಾಹಿದೀನ್ಗಳ ದಾಳಿ ಹೆಚ್ಚಲಿದೆ, ಆದಷ್ಟು ಬೇಗ ಕಾಶ್ಮೀರವನ್ನು ನಾವು ಮುಕ್ತಿಗೊಳಿಸ್ತೇವೆ. 2025ರ ಫೆಬ್ರವರಿ 2ರಂದು ಸೈಫುಲ್ಲಾ ಭಾಷಣ. ಒಂದೇ ವರ್ಷದಲ್ಲಿ ಕಾಶ್ಮೀರ ಕೈವಶ ಮಾಡಿಕೊಳ್ಳುವ ಶಪಥವನ್ನ ಮಾಡಲಾಗಿದೆ.
lashkar-e-taiba ಉಗ್ರ ಸಂಘಟನೆಯ ಉಪಮುಖ್ಯಸ್ಥ ಸೈಫುಲ್ಲಾ ಕಸೂರಿ 2025ರ ಫೆಬ್ರವರಿ 2ರಂದು ಮಾಡಿರುವಂತ ಭಾಷಣದಲ್ಲಿ ಕಾಶ್ಮೀರವನ್ನ ಮುಂದಿನ ವರ್ಷ ಅಂದ್ರೆ 2026ರ ಫೆಬ್ರವರಿಯ 2ರ ಒಳಗೆ ಶುದ್ಧ ಭೂಮಿ ಮಾಡ್ತೀವಿ, ಸಂಪೂರ್ಣ ನಿಯಂತ್ರಣ ಮಾಡುವಂತಹ ಪಣವನ್ನ ತೊಟ್ಟಿದೆ. ಭಾರತದ ಮೇಲೆ ದಾಳಿಗಳನ್ನ ಹೆಚ್ಚಿಸಿ ಅದು ಕಾಶ್ಮೀರದಲ್ಲಿ ಮುಜಾಹಿದ್ದೀನ್ ಚಟುವಟಿಕೆಗಳನ್ನ ತೀವ್ರಗೊಳಿಸುವ ಮೂಲಕ ಒಂದೇ ಒಂದು ವರ್ಷದಲ್ಲಿ ಕಂಪ್ಲೀಟ್ ನಿಯಂತ್ರಣವನ್ನ ಮಾಡುವುದಾಗಿ ಈಗ ಶಪಥವನ್ನ ಮಾಡಲಾಗಿದೆ. ಈ ಮೂಲಕ ಕಾಶ್ಮೀರ ಕೈವಶವನ್ನ ಮಾಡ್ಕೊಳ್ಳೋದಕ್ಕೆ ಉಗ್ರ ಸಂಘಟನೆ ಸಿದ್ಧ ಆಗ್ತಿದೆ. ಇನ್ನು ಕಾಶ್ಮೀರ ಹಿಂದೆ, ಇಂದು, ಮುಂದು ಎಂದೆಂದೂ ಕೂಡ ನಮ್ಮ ಭಾರತದ ಭಾಗ. ಆದರೆ ಈ ಉಗ್ರ ಸಂಘಟನೆಗಳು ಸಾಕಷ್ಟು ದಾಳಿಗಳ ಮೇಲೆ ದಾಳಿಗಳನ್ನ ಮಾಡ್ತಾ ಇದ್ರು ಕೂಡ ಭದ್ರವಾಗಿ ಭಾರತ ತನ್ನತ್ತ ಹಿಡ್ಕೊಂಡಿದೆ. ಆದ್ರೆ ಈಗ ಬಹಳ ಶಾಕಿಂಗ್ ಅಂತಂದ್ರೆ ಕಾಶ್ಮೀರವನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ ಲಷ್ಕರ್ ಉಗ್ರ ಸಂಘಟನೆ ಈಗ ಡೆಡ್ ಲೈನ್ ಅನ್ನ ರೆಡಿ ಮಾಡ್ಕೊಂಡಿದೆ. ಮುಂಬರುವ ಫೆಬ್ರವರಿ 2ರ ಒಳಗೆ ಕಾಶ್ಮೀರ ಕೈವಶ ಮಾಡ್ತೀವಿ, ಶುದ್ಧ ಭೂಮಿಯನ್ನ ಮಾಡ್ತೀವಿ ಅನ್ನೋದಾಗಿ lashkar-e-taiba ಉಗ್ರ ಸಂಘಟನೆ ಈಗ ಶಪಥವನ್ನ ಮಾಡಿದೆ. ಹಾಗಾಗಿ ಉಗ್ರ ಚಟುವಟಿಕೆ, ಮುಜಾಹಿದೀನ್ ಚಟುವಟಿಕೆಗಳನ್ನ ಜಾಸ್ತಿ ಮಾಡಿ ಒಂದೇ ಒಂದು ವರ್ಷದಲ್ಲಿ ಕಾಶ್ಮೀರ ಕೈವಶವನ್ನ ಮಾಡಿ ತೀರ್ತೀವಿ ಅನ್ನೋದಾಗಿ ಶಪಥವನ್ನ ಹಾಕಿ ಡೆಡ್ ಲೈನ್ ಅನ್ನ ಭಾಷಣದ ವೇಳೆ ಘೋಷಣೆ ಮಾಡಲಾಗಿದೆ.